ನೋಡ್ಬೋದು ಫ್ರೆಂಡ್ಸ್, ಈ ವಿಡಿಯೋದಲ್ಲಿ borewell ನೀರು ಸ್ವಲ್ಪ ಕಮ್ಮಿ ಬರ್ತಾ ಇದೆ ಅಂತ ಹೇಳಿದ್ರು. ಸರ್, ಬೇಸಿಗೆಯಲ್ಲಿ ಈ ರೀತಿ ಸ್ವಲ್ಪ ಕಮ್ಮಿ ಬರೋದು ಸಾಮಾನ್ಯ ಅಂತ ಹೇಳಿದಾಗ ಅವರೇನಂದರು, ನಮ್ಮ ಬೋರ್ವೆಲ್ಲಲ್ಲಿ ಎಂಥ ಬೇಸಿಗೆ ಆದರೂ ನೀರು ಕಮ್ಮಿ ಆಗಿಲ್ಲ, ಪೈಪೇ ಹೋಲಾಗಿರೋದು. ಮೊದಲು ಒಂದು ಸತಿ pipe ತೂತಾಗೋಗಿತ್ತು, ಅದನ್ನು ಎತ್ತಿಸಿದ್ದೋ, ಈ ಸತಿನೂ ಒಂದು ಸತಿ ಎತ್ತಿ ನೋಡ್ಬಿಡಿ ಅಂತ ಹೇಳಿದರು. ಆವಾಗ ಎತ್ತು ನೋಡ್ದೋ, ನೋಡ್ಬೋದು ಪ್ರೆಷರು ಎಷ್ಟು ಕಮ್ಮಿ ಬರ್ತಾಯಿದೆ ನೀರಿಂದು ಅಂತ. ಇನ್ನೂ ಮೋಟ್ರ್ ಎತ್ತಿಲ್ಲ, ಕ್ಲಾಂಪ್ ಸೆಟ್ಟು ಕಾಣಿಸ್ತಾ ಇದೆ ನಿಮಗೆ. ಅವ್ರು ಹೇಳೋ ಪ್ರಕಾರದಲ್ಲಿ ಯಾವ ರೀತಿ ಅಂದರೆ, ಸ್ವಲ್ಪ ಹತ್ರ ಬಿಟ್ಟರೆ ನೀರು ಸ್ವಲ್ಪ ಜಾಸ್ತಿ ಪ್ರೆಷರಾಗಿ ಬರೋದಂತೆ. ಸ್ವಲ್ಪ ಒಂದು ಇಪ್ಪತ್ತು ಲಂತು ದೂರ ಏನಾರ ಹೋಗಿ ಅಲ್ಲಿ ಏನಾರ ವಾಲ್ ಆನ್ ಮಾಡಿದ್ರೆ ನೀರು ಸ್ವಲ್ಪ ಕಮ್ಮಿ ಬತ್ತೈತಂತೆ. ಅದಕ್ಕೆ ಅವ್ರಿಗೆ ಗೆಸ್ ಪ್ರಕಾರ ಪಕ್ಕಾ pipe ತೂತಾಗಿದೆ ಅಂತ ಹೇಳಿದರು. ನೋಡ್ಬೋದು ಇಲ್ಲಿ pipe ಯಾವ ರೀತಿ ಹೋಲಾಗಿದೆ ಅಂದ್ಬಿಟ್ಟು. ಈ ರೀತಿ ಆದಾಗ ಯಾವ ರೀತಿಯಪ್ಪ ನಾವು ತಿಳ್ಕೊಳ್ಳೋದು ಅಂದರೆ, ಫಸ್ಟು borewell ಹತ್ರ ಒಂದು ಗೇಟ್ ವಾಲ್ ಎಲ್ಲಾರ ಮಡಗಿರ್ತೀರಲ್ಲ, ಅಲ್ಲಿ ಪ್ರೆಷರ್ಗೂ ಮತ್ತು ನೀವು ಮುಂದೆ ಒಂದು ಒಂದು ಇಪ್ಪತ್ತು ಲಂತು ಮೂವತ್ತು ಲಂತು ದೂರದಲ್ಲಿ ಒಂದು ಗೇಟ್ ವಾಲ್ ಇರುತ್ತಲ್ವ, ಅಲ್ಲೊಂದು ಸತಿ ಚೆಕ್ ಮಾಡ್ಕೋಬೋದು ನೀವು ಯಾವ ರೀತಿ ಪ್ರೆಷರ್ ಕಮ್ಮಿ ಬರ್ತಾಯಿದೆ ಅಂದ್ಬಿಟ್ಟು. ಆ ರೀತಿ ಪ್ರೆಷರ್ ಕಮ್ಮಿ ಆದರೆ pump ಸ್ಟೇಜ್ಗಳಿಂದನೂ ಪ್ರೆಷರ್ ಕಮ್ಮಿ ಆಗುತ್ತೆ. ಈ ರೀತಿ pipe ಹೋಲಾದ್ರೂ ಪ್ರೆಷರ್ ಕಮ್ಮಿ ಆಗುತ್ತೆ. ನೋಡ್ಬೋದು ಎಷ್ಟು ಪ್ರೆಷರಾಗಿ ನೀರು ಬರ್ತಾಯಿದೆ ಅಂದ್ಬಿಟ್ಟು. ಆಲ್ರೆಡಿ ಆ pipe ನ ಎತ್ತಾಕಿದ್ದೀವಿ ಆಚೆ. ಹತ್ತು ಲಂತು pipe ಎತ್ತಿದ್ದೋ, ಎಕ್ಸ್ಟ್ರಾನು ಎತ್ತಿ ನೋಡೋಣ ಅಂದ್ಬಿಟ್ಟು ಎತ್ತಿಸ್ತಾಯಿದ್ರು. ಆದರೆ ಒಂದು ಸತಿ ಆನ್ ಮಾಡಿ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನೋಡ್ದೋ. ನೋಡ್ಬೋದು ಎಷ್ಟು ಪ್ರೆಷರಾಗಿ ನೀರು ಬರ್ತಾಯಿದೆ ಅಂದ್ಬಿಟ್ಟು. ಇವಾಗ ನೋಡಿದ್ರಲ್ಲ ಎಷ್ಟು ಪ್ರೆಷರಾಗಿ ನೀರು ಬರ್ತಾಯಿದೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನಮ್ಮ ಚಾನಲ್ನ. ಯಾರ್ಯಾರು ಹೊಸ್ದಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿ ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈತರು ಡೌಟು ಕ್ಲಿಯರ್ ಆಗಲಿ ಅಂದ್ಬಿಟ್ಟು ಫುಲ್ ಮೋಟ್ರನ್ನೇ ಎತ್ಬಿಟ್ಟು ನೋಡ್ಬೋದು ಎಷ್ಟು ಲಂತಿದೆ ಅಂದರೆ ಟೋಟಲು ಇಪ್ಪತ್ತೇಳು ಲಂತಿದೆ. ಆ pipe ಹೋಲಾಗಿ ಸೇರಿಸಿ ಇಪ್ಪತ್ತೆಂಟು ಲಂತಿದೆ. ನೋಡ್ಬೋದು ಯಾವ ರೀತಿ pipe ಹೋಲಾಗಿದೆ ಅಂದ್ಬಿಟ್ಟು. ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಮ್ಮ borewell ಟ್ರಬಲ್ಗಳ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.